ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಶರು ಹೂಡಿದ ಬಾಣಕ್ಕೆ ನಿಜವಾಗ್ಲೂ ಕೂಡ ದೃಷ್ಟಿ ತತ್ತರಿಸಿ ಹೋಗ್ತದಾಳೆ. ದೃಷ್ಟಿಯ ಬದುಕಿ ಛಿದ್ರ ಛಿದ್ರವಾಗ್ತದ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರುಗೆ ಸೀಮಾ ಮುಖಾಂತರ ದೃಷ್ಟಿಯ ನಿಜ ಬಣ್ಣ ಏನು ಅನ್ನೋ ಸತ್ಯ ಗೊತ್ತಾಗಿದೆ. ಅದನ್ನು ರಿವೀಲ್ ಮಾಡಬೇಕು ಅಂತ ಒಂದು ದೊಡ್ಡ ಷಡ್ಯಂತ್ರನೇ ರೂಪಿಸಿದ್ದಾರೆ. ಅಲ್ಲಿ ದತ್ತಾಬಾಯಿನ ಒಂದು ಜಾಗಕ್ಕೆ ಕರೀಂನ ಮುಖಾಂತರ ಕರೆಸಿದ್ದಾರೆ. ಇತ್ತ ಕಡೆ ಸೀಮಾ ದೃಷ್ಟಿಗೆ ಸತ್ಯ ಬಂದು ಹೇಳಿ ದೃಷ್ಟಿಯನ್ನ ಎಚ್ಚರಿಸಬೇಕು ಅಂತ ತನಗೆ ಬರೋಕಾಗದೇ ಇದ್ರು ಕೂಡ ತನ್ನ ಮೇಲೆ ಅಟ್ಯಾಕ್ ಆಗಿದ್ರು ಮನೆ ತನಕ ಬರ್ತಾರೆ. ಇಲ್ಲಿ ದೃಷ್ಟಿಗೆ ತನ್ನ ಅಕ್ಕನಿಗೆ ಇಂಥ ಪರಿಸ್ಥಿತಿ ಆಗಿದೆ ಅಂತ ಗೊತ್ತಾಗುತ್ತೆ. ಅಂತ ಪರಿಸ್ಥಿತಿಯಲ್ಲೂ ಕೂಡ ಸೀಮಾ, ನಾನು ನಿನ್ಗೇನೋ ಹೇಳಬೇಕು, ನಿನ್ನ ಬದುಕಿಗೆ ನಾನು ದ್ರೋಹ ಮಾಡಿಬಿಟ್ಟೆ, ನೀನು ನಿನ್ನನ್ನು ಕಾಪಾಡಬೇಕಿತ್ತು, ಆದರೆ ನಿನಗೆ ನಾನು ಮೋಸ ಮಾಡಿಬಿಟ್ಟೆ, ನನ್ನ ವಿಷಯ ಹೇಳಲೇಬೇಕು ಅಂದರು. ಅಕ್ಕ ನಿನಗೆ ಮೊದಲು ಹುಷಾರಾಗಬೇಕು, ಆಂಬ್ಯುಲೆನ್ಸ್ ಕರೆಸ್ತೀನಿ ಇರು ಅಂತ ಹೇಳಿ ಕರ್ಸೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಚೆನ್ನಮ್ಮ ಮತ್ತು ಅಬ್ಬಕ್ಕ ಕೂಡ ಬರ್ತಾರೆ, ಆಂಬ್ಯುಲೆನ್ಸ್ ಕರೀತಾರೆ. ಕೊನೆಗೂ ಇಲ್ಲಿ ದೃಷ್ಟಿ ತನ್ನ ಅಕ್ಕನ ಕಾಪಾಡ್ಕೋಬೇಕು, ಬದುಕಿಸ್ಕೋಬೇಕು ಅಂತ ಹೇಳಿ ಆಂಬ್ಯುಲೆನ್ಸ್ನಲ್ಲಿ ಹೋಗ್ತಿದ್ರೆ ದಾರಿ ಮಧ್ಯದಲ್ಲಿ ಆಂಬ್ಯುಲೆನ್ಸ್ ಹಾಗೆ ನಿಂತು ಹೋಗುತ್ತೆ. ಏನಪ್ಪಾ ಇದು ಅಂತ ಅನ್ಕೊಂಡು ಡ್ರೈವರ್ ಅಣ್ಣ ಅಂತ ಹೇಳಿ ಬರ್ತಾಳೆ ದೃಷ್ಟಿ. ಬಟ್ ಡ್ರೈವರ್ ಅಣ್ಣ ಕಾಣಿಸ್ತಿಲ್ಲ. ಏನ್ ಮಾಡೋದಪ್ಪ ಅನ್ಕೊಂಡು ಹಿಂದೆ ಹೋದ್ರೆ ಸೀಮಾ ಕೂಡ ಕಾಣಿಸ್ತಿಲ್ಲ. ಇಲ್ಲಿ ದೃಷ್ಟಿ ಲಾಕ್ ಆಗ್ಬಿಡ್ತಾಳೆ ಆಂಬ್ಯುಲೆನ್ಸ್ನಲ್ಲಿ. ಯಾರಿದು ಅಂತದಾಗ ಇಲ್ಲಿ ಶರು ಮತ್ತೆ ಕರೀಮ್ ಇಬ್ರು ಕೂಡ ಸೇರ್ಕೊಂಡು ಇಲ್ಲಿ ದೃಷ್ಟಿಯನ್ನ ಒಂದ್ ಕಡೆ ಕೂಡ ಹಾಕ್ತಾರೆ. ನಿಜವಾಗ್ಲೂ ಅವಳ ಪ್ರಾಣಕ್ಕೆ ಸಂಚಕಾರ ಇದೆ. ಇಲ್ಲಿ ತನ್ನ ಗಂಡಂಗೆ ಸತ್ಯ ಹೇಳಬೇಕು ಅಂತ ದೃಷ್ಟಿ ಯೋಚನೆ ಮಾಡ್ತಿದ್ದಾಳೆ. ಇದೇ ಪ್ರೀತಿ ಇರುತ್ತಾ ನನ್ನ ಗಂಡಂಗೆ ಸತ್ಯ ಹೇಳಿದ್ಮೇಲೂ ಅನ್ನೋ ಒಂದು ಭಯ ಕೂಡ ಅವಳನ್ನ ಕಾಡ್ತಿದೆ. ಇದರ ನಡುವೆ ಕರೀಮ ದೃಷ್ಟಿಯನ್ನ ಕಿಡ್ನಾಪ್ ಮಾಡಿದಾನೆ ಅನ್ನೋ ಸತ್ಯ ದತ್ತಗೆ ಗೊತ್ತಾಗುತ್ತೆ. ಗೊತ್ತಾಗಿದೆ ತಡ ಇಲ್ಲಿ ಕರೀಮ್ನ ನಂಬಿಕೆ ದ್ರೋಹಿ ಹಾಗೆ ಹೀಗೆ ಅಂತ ಹೇಳಿ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಕೊನೆಗೂ ದೃಷ್ಟಿ ಎಲ್ಲಿದ್ದಾಳೆ ಅನ್ನೋ ಸತ್ಯನ ತಿಳ್ಕೊಂಡಿದ್ದೆ ದೃಷ್ಟಿಯನ್ನ ಹೋಗಿ ಕಾಪಾಡ್ಕೋತಾರೆ. ದೃಷ್ಟಿಗೆ ಪ್ರಜ್ಞೆ ತಪ್ತಿರುತ್ತೆ. ಅಂತ ಪರಿಸ್ಥಿತಿಯಲ್ಲೂ ಕೂಡ ದೃಷ್ಟಿನ ನಿಮ್ಗೇನೋ ಹೇಳಬೇಕು ದೊರೆ ಅಂತಾನೆ ಹೇಳ್ತಿದ್ದಾಳೆ. ಬಟ್ ಇಲ್ಲಿ ದೃಷ್ಟಿನ ಕಾಪಾಡ್ಕೊಂಡಿರೋ ಖುಷಿಯಲ್ಲಿ ದತ್ತ ಇದ್ದಾರೆ. ಕೊನೆಗೂ ಇಲ್ಲಿ ದೃಷ್ಟಿ ಬಂದು ದತ್ತನನ್ನ ಅಪ್ಕೋತಾಳೆ. ಅದೇ ಟೈಮ್ಗೆ ಮಳೆ ಬರುತ್ತೆ. ಮಳೆ ಬರ್ತಿದ್ದಾಗೆ ದೃಷ್ಟಿಯ ಬಣ್ಣ ಕಳಚಿ ಬೀಳ್ತದೆ. ಈ ಕಡೆ ದೃಷ್ಟಿಯನ್ನ ನೋಡಿ ನಿಜವಾಗ್ಲೂ ದಿಗ್ಭ್ರಾಂತನಾಗ್ತಾನೆ ದತ್ತಾಬಾಯಿ. ದೃಷ್ಟಿಯ ಬಿಳಿ ಬಣ್ಣದ ಸತ್ಯ ಓಪನ್ ಆಗಿದೆ.